Hi hi hello, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh Kannada YouTube channel. ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಇನ್ನೂ ಎಂಟು ಗಂಟೆ ಕೂಡ ಆಗಿಲ್ಲ. ಎಲ್ಲ ಕೆಲಸ ಕೂಡ ಮುಗೀತು. ಇವತ್ತು ಬಂದು ಶುಕ್ರವಾರ, ಶ್ರಾವಣ ಶುಕ್ರವಾರ. ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನ ಕೂಡ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಕೂಡ ಬರೋ ಥರ ಇದೆ, ನೋಡಬೇಕು ಹೇಗಾಗುತ್ತೋ ದೇವಸ್ಥಾನಕ್ಕೆ ಹೋಗುವಾಗ ಅಂತೇಳಿ. ಯಾವಾಗ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಕೊತಿರ್ತೀನೋ ಆವಾಗೆಲ್ಲ ಮಳೆನೇ ಬರ್ತಾಯಿದೆ. ನೋಡಬೇಕು ಏನಾಗುತ್ತೆ ಇವತ್ತು ಕೂಡ ಅಂತ. ದೇವಸ್ಥಾನಕ್ಕೆ ಹೋಗೋಣ ಅಂತಲೇ ಬೇಗ ಬೇಗ ಎಲ್ಲ ರೆಡಿ ಆಗಿದ್ದೀನಿ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಅಂದರೆ ಮನೆಯೆಲ್ಲ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಮತ್ತು ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹೂವು ಇರಲಿಲ್ಲ, ನನ್ನ ಹಸ್ಬೆಂಡು ಜಿಮ್ಗೆ ಹೋಗಿದ್ದಾರೆ, ಬರುವಾಗ ಹಾಗೆ ಹೂವು ಕೂಡ ತರ್ತಾರೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ. ಮತ್ತು ತಿಂಡಿಗೂ ಕೂಡ ರೆಡಿ ಮಾಡಿದ್ದೀನಿ, ಸೋಯಾ ಚಂಕ್ಸ್ ಪಲಾವ್ನ ಮಾಡಿದ್ದೀನಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಇವತ್ತು ಅಪ್ಪು ಸ್ಕೂಲಲ್ಲಿ fancy dress competition ಇದೆ. ಅಂದರೆ ಫ್ರೀಡಮ್ ಫೈಟರ್ಸ್ದು ಡ್ರೆಸ್ನ ಹಾಕ್ಕೊಂಡು ಹೋಗೋದು. ಅಂದರೆ ಇಂಡಿಪೆಂಡೆನ್ಸ್ ಡೇಗೆ ಮುಂಚೆನೇ ಈ ಥರ ಇವ್ರಿಗೆ ಪ್ರೋಗ್ರಾಮ್ನ ಮಾಡ್ತಾಯಿದ್ದಾರೆ. ಅಂದರೆ ಪ್ರೀ ಪ್ರೈಮರಿ ಮಕ್ಕಳು ಏನಿದ್ದಾರೆ ಅವ್ರಿಗೆ ಅವತ್ತಿನ ದಿನ ರಜೆ ಇರುತ್ತೆ, ಇಂಡಿಪೆಂಡೆನ್ಸ್ ಡೇ ದಿನ ರಜೆ ಇರುತ್ತೆ. ಅವತ್ತು ಯಾವುದೇ ಥರ ಕಾಂಪಿಟೇಷನ್ ಆಗಲಿ ಏನೋ ಇರೋದಿಲ್ಲ. ಹಾಗಾಗಿ ಮುಂಚೆನೇ ಒಂದು ಐದಾರು ದಿನ ಮುಂಚೆನೇ ಈ ಥರ ಪ್ರೋಗ್ರಾಮ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು fancy dress competition ಇರೋದ್ರಿಂದ ಅವನಿಗೆ bhagat singh ಅವ್ರದ್ದು ಡ್ರೆಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಡ್ರೆಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟ್ ಇಯರು ನಾನು ಅವನಿಗೆ ಸುಭಾಷ್ ಚಂದ್ರ ಬೋಸ್ದು ಡ್ರೆಸ್ ಹಾಕಿದ್ದೆ. ಅದನ್ನು ಫೋಟೋ ಫೋಟೋ ಮತ್ತು ವೀಡಿಯೋ ಸಿಕ್ಕಿದ್ರೆ ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಒಂಥರ ಮೆಮೊರಬಲ್ ಆಗಿರುತ್ತೆ ಅಂತ. ಹಾಗಾಗಿ ಪ್ರೈಸಸ್ ಕೂಡ ಇದೆ, ಬಟ್ ಪ್ರೈಸ್ ಬರುತ್ತೋ ಏನೋ ಅದು ಸೆಕೆಂಡ್ರಿ. ಆದರೆ ಪಾರ್ಟಿಸಿಪೇಟ್ ಮಾಡೋದು ಮತ್ತು ಮಕ್ಕಳಿಗೆ ಈಗಿಂದಲೇ ಈ ಥರ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆಲ್ಲ ಸೇರಿಸಿದ್ರೆ ಅವ್ರಿಗೆ ಒಂದು ಸ್ಟೇಜ್ ಫಿಯರ್ ಏನಿರುತ್ತೆ ಅದು ಹೋಗುತ್ತೆ, ಮತ್ತು ಧೈರ್ಯವಾಗಿ ಎಲ್ಲನೂ ಫೇಸ್ ಮಾಡ್ತಾರೆ. ಅದಕ್ಕೋಸ್ಕರ ಅವನಿಗೂ ಕೂಡ ಡ್ರೆಸ್ನ ಹಾಕಿ ಕಳ್ಸೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಮಲಗಿದ್ದಾರೆ ಇಬ್ಬರು, ಇನ್ನೂ ಎದ್ದಿಲ್ಲ. ನಾನು ಇಷ್ಟು ಕೆಲಸ ಎಲ್ಲ ರೆಡಿ ಮಾಡಿ ಇಷ್ಟೊಂದು ಕೆಲಸ ಎಲ್ಲ ಮಾಡ್ಕೊಂಡಿದ್ದೀನಿ. ಇಬ್ಬರು ಕೂಡ ಇನ್ನೂ ಮಲಗಿದ್ದಾರೆ, ಎಬ್ಸ್ಬೇಕೀಗ. ಅದಕ್ಕೆ ನಿಮ್ಮ ಜೊತೆ ಸ್ವಲ್ಪ ಮಾತಾಡಿ ಆಮೇಲೆ ಎಬ್ಸಿ ರೆಡಿ ಮಾಡೋಣ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ರೀತಿಯಾಗಿ ಅನಿಸ್ತು ಈ Vlog ಅಂತೇಳಿ. ನಿಮ್ಮ ಅನಿಸಿಕೆ ಏನೇ ಇರ್ಬೋದು, ತಪ್ಪಿರ್ಬೋದು, ಸರಿ ಇರ್ಬೋದು, ಏನೇ ಇರ್ಬೋದು, ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಟೈಮ್ ಅದನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತು ಬನ್ನಿ ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಮತ್ತು bhagat singh ಅವ್ರದ್ದು ಡ್ರೆಸ್ನ ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಯಾರಾದರೂ ಡ್ರೆಸ್ನ ಹಾಕೋರಿದ್ರೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಸರಿ, ಸಿಗ್ತೀನಿ. ವ್ಲಾಗ್ನ ಹೀಗೆ ಕಂಟಿನ್ಯೂ ಮಾಡ್ತೀನಿ.
ಈಗ ನಾನು ಇಬ್ಬರನ್ನು ಕೂಡ ಎಬ್ಬಿಸಿ ಬ್ರಷ್ ಎಲ್ಲ ಮಾಡಿಸಿ ತಿಂಡಿ ತಿನ್ನಿಸಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಯಾಕಂದರೆ ರೆಡಿ ಮಾಡಿದ ಮೇಲೆ ತಿಂಡಿ ತಿನ್ನೋದಕ್ಕೆ ಕೊಟ್ಟರೆ ಬಟ್ಟೆ ಎಲ್ಲ ಗಲೀಜು ಮಾಡ್ಕೋತಾರೆ ಅಂತ ಹೇಳಿ ಫಸ್ಟೇ ತಿಂಡಿ ಎಲ್ಲ ತಿನ್ನಿಸಿ ಈಗ ರೆಡಿ ಮಾಡ್ತಾಯಿದ್ದೀನಿ. ಚರಿಗೂ ಕೂಡ ಅವನು ಒಬ್ಬನಿಗೆ ರೆಡಿ ಮಾಡ್ತಾಯಿದ್ರೆ ಇವಳು ನನಗೂ ಹೊಸ ಬಟ್ಟೆ ಹಾಕ್ಕೊಡು ಅಂತ ಹೇಳಿ ಕೇಳ್ತಿರ್ತಾಳೆ. ಹಾಗಾಗಿ ಅವಳಿಗೂ ಸ್ವಲ್ಪ ಚೆನ್ನಾಗಿರೋ ಬಟ್ಟೆನ ಹಾಕಿ, ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಚೆನ್ನಾಗಿರೋ ಬಟ್ಟೆನ ಹಾಕಿ ಅವಳಿಗೂ ರೆಡಿ ಮಾಡ್ತಾಯಿದ್ದೀನಿ. ಚರಿಗೆ ರೆಡಿ ಮಾಡಿಬಿಟ್ಟು ನೆಕ್ಸ್ಟು ಅಪ್ಪುಗೂ ಕೂಡ ಹಾಗೆ ರೆಡಿ ಮಾಡ್ತೀನಿ. ಕ್ರೀಮೆಲ್ಲ ಹಚ್ಚಿದ್ದೀನಿ, ಲೋಷನ್ ಎಲ್ಲ. ಈಗ ಡ್ರೆಸ್ ಹಾಕಿ ರೆಡಿ ಮಾಡೋದಷ್ಟೇ. ಮತ್ತು ಮಕ್ಳುಗಳಿಗೆ ಈ ಥರ ರೆಡಿ ಮಾಡೋದಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಈ ಥರ ಹೊಸ ಹೊಸ ಬಟ್ಟೆ ಎಲ್ಲ ಹಾಕಿ ನೀಟಾಗಿ ರೆಡಿ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇಬ್ರಿಗೂ ಕೂಡ ಒಟ್ಟಿಗೆ ರೆಡಿ ಮಾಡ್ತಾಯಿದ್ದೀನಿ. ಚೆರಿದು ಅಷ್ಟೇ ಸಿಂಪಲ್ಲಾಗಿ ಮಾಡಿದೆ. ಅಂದರೆ ಜ ಕೂದಲೆಲ್ಲ ಏನು ಬೆಳೆದಿಲ್ವಲ್ಲ, ಹೇರ್ ಸ್ಟೈಲ್ ಅದೆಲ್ಲ ಏನೂ ಇರೋದಿಲ್ಲ, ಬರೀ ಸ್ವಲ್ಪ ಕ್ರೀಮ್ ಹಚ್ಚಿ ಡ್ರೆಸ್ ಹಾಕ್ಬಿಟ್ರೆ ಮುಗ್ದೋಗುತ್ತೆ. ಈಗ ಅಪ್ಪುಗೂ ರೆಡಿ ಮಾಡ್ತಾಯಿದ್ದೀನಿ. ಅಪ್ಪು ಹತ್ರ ಏನಂದರೆ ಇದು bhagat singh ಅವ್ರಿಗೆ ಜಾಸ್ತಿ ಕಾಸ್ಟ್ಯೂಮ್ ಆ ಥರ ರೆಡಿ ಆಗೋದೆಲ್ಲ ಏನೂ ಇರೋದಿಲ್ಲ. ಬರೀ ಒಂದು ವೈಟ್ ಶರ್ಟು, ಬ್ಲ್ಯಾಕ್ ಪ್ಯಾಂಟು, ಒಂದು ಟೋಪಿ ಇದ್ದರೆ ಸಾಕಾಗುತ್ತೆ. ಹಾಗಾಗಿ ಬ್ಲ್ಯಾಕ್ ಪ್ಯಾಂಟು ಆಲ್ರೆಡಿ ಇತ್ತು ಮನೆಯಲ್ಲೇ, ಯಾವ ಯಾವಾಗೋ ತೊಗೊಂಡಿದ್ದಿದ್ದು, ಹಾಗಾಗಿ ಅದನ್ನೇ ಯೂಸ್ ಮಾಡೋಣ, ಹೊಸದೆಲ್ಲ ಏನು ಬೇಡ ಅಂತ ಹೇಳಿ ಬರೀ ಇವಾಗ ಒಂದು ವೈಟ್ ಶರ್ಟ್ನ ತೊಗೊಂಡು ಬಂದಿದ್ರು ಅಷ್ಟೇ ನಿನ್ನೆ ಸಂಜೆ ಅವ್ರ ಪಪ್ಪ. ನಾನೇನು ಹೋಗಿರಲಿಲ್ಲ ತೊಗೊಂಡು ಬರೋದಕ್ಕೆ, ಹಾಗಾಗಿ ಅವ್ರ ಪಪ್ಪ ಒಬ್ಬರೇ ತಂದಿದ್ದು. ಅಪ್ಪು ಕೂಡ ಹೋಗಿರಲಿಲ್ಲ, ಅವನು ಮನೆಯಲ್ಲೇ ಇದ್ದ. ಹಾಗಾಗಿ ಸೈಜ್ ಅಷ್ಟಾಗಿ ಗೊತ್ತಾಗಿಲ್ಲ, ಸ್ವಲ್ಪ ದೊಡ್ಡ ಸೈಜ್ನೇ ತಂದ್ಬಿಟ್ಟಿದ್ದಾರೆ. ನಾನು ಸ್ವಲ್ಪ ಅದನ್ನೇ ಹೇಳ್ದೆ, ಚಿಕ್ಕ ಸೈಜೇ ಬೇಡ, ಚಿಕ್ಕದಾದರೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ದೊಡ್ಡದೇ ತಗೋಬಾ, ಈಗ ಆಗಿಲ್ಲ ಅಂದರೂ ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ದೊಡ್ಡವನಾದ್ಮೇಲೆ ಆದರೂ ಯೂಸ್ ಆಗುತ್ತೆ ಅಂತ ಹೇಳಿದ್ದೆ. ಹಾಗಾಗಿ ಅವ್ರು ಸ್ವಲ್ಪ ದೊಡ್ಡ ಸೈಜ್ನೇ ತಂದ್ಬಿಟ್ಟಿದ್ದಾರೆ. ಅಂದರೆ ಇನ್ಶರ್ಟ್ ಮಾಡ್ತೀವಲ್ಲ, ಹಾಗಾಗಿ ಆ ಥರ ಏನೂ ಅನಿಸೋದಿಲ್ಲ ದೊಡ್ಡ ಸೈಜು ಹಾಗೆ ಅಂತ ಕರೆಕ್ಟಾಗಿ ಅನಿಸ್ತಾಯಿತ್ತು. ಇನ್ನೊಂದು ಸ್ವಲ್ಪ ದಿನ ಒಂದು ಎರಡು ಮೂರು ತಿಂಗಳು ಬಿಟ್ಟು ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಈ ಥರ ಶರ್ಟ್ನೆಲ್ಲ ಹಾಕಿದ್ದಾದಮೇಲೆ ಈ ಥರ ಒಂದು ಬ್ಯಾಡ್ಜ್ಗಳನ್ನ ಮತ್ತು ಕೈಗೆ ಹಾಕ್ಕೊಳ್ಳೋದಕ್ಕೆ ಬ್ಯಾ ರಬ್ಬರ್ ಬ್ಯಾಂಡ್ಗಳು ಬರುತ್ತಲ್ಲ, ಅದು ಕೂಡ ತಂದಿದ್ದರು. ನಾನಿಲ್ಲಿ ಬ್ಯಾಡ್ಸ್ನ ಸರಿಯಾಗಿ ನೋಡಿದೆ, ಅರ್ಜೆಂಟಲ್ಲಿ ಸ್ವಲ್ಪ ಉಲ್ಟಾ ಹಾಕಿದ್ದೀನಿ, ಅದನ್ನು ತೆಗೆದು ಆಮೇಲೆ ಕರೆಕ್ಟ್ ಮಾಡಿದೆ. ಮತ್ತು ಸಾಕ್ಸ್ ಎಲ್ಲ ಹಾಕಿ ಶೂನೆಲ್ಲ ಹಾಕಿ ರೆಡಿ ಮಾಡಿದೆ. ಮತ್ತು ಇನ್ನೊಂದು ದೊಡ್ಡ ಟಾಸ್ಕ್ ಏನಂದರೆ ಮೀಸೆ ಬರೆಯೋದಿತ್ತು. ನನಗೆ ಮೀಸೆ ಬರಿಬೇಕಂತ ಆಸೆ ಆಗ್ತಾಯಿತ್ತು, ಆದರೆ ಅವ್ರ ಪಪ್ಪ ಬೇಡ ಬಿಡು, ಹೀಗೆ ಇರಲಿ ಚೆನ್ನಾಗಿರುತ್ತೆ, ಮೀಸೆ ಎಲ್ಲ ಏನು ಬೇಡ ಬೇಡ ಅಂತ ಇದ್ರು. ಹಾಗಾಗಿ ಬರೆಯೋದಾ ಬೇಡವಾ ಅಂತ ಯೋಚನೆ ಮಾಡಿ ಇರಲಿ ಸ್ವಲ್ಪ ಲೈಟಾಗಿ ಬರೆಯೋಣ, ಆ ಥರ ಫೀಲ್ ಇರಲ್ಲ. ಆಮೇಲೆ bhagat singh ಅವ್ರ ಥರ ಫೋಟೋಸ್ ನೋಡಿದ್ದೀನಿ, ಸ್ವಲ್ಪ ಚಿಕ್ಕದಾಗಿರುತ್ತೆ ಮೀಸೆ, ಹಾಗಾಗಿ ಸ್ವಲ್ಪ ಚಿಕ್ಕದಾಗೆ ಹಾಕೋಣ, ಅಂತ ಹೇಳಿ ನಾನು ಕೂಡ ಮನೆಯಲ್ಲೇ ಇದ್ದಂಥ ಕಾಜಲ್ನ ಬಳಸ್ಕೊಂಡು ಸ್ವಲ್ಪ ಚಿಕ್ಕದಾಗೆ ಮೀಸೆ ಕೂಡ ಬರೆದೆ. ಮತ್ತು ನನಗೆ ಇನ್ನೊಂದು ಅನಿಸ್ತಾಯಿತ್ತು, ಈ ಥರ ಕಾಜಲಲ್ಲಿ ಬರೆದಾಗ ಏನಾದರೂ ಹಿಂಗೆ ಒರೆಸ್ಕೊಂಡ್ಬಿಟ್ರೆ ಮುಖ ಎಲ್ಲ ಗಲೀಜಾಗ್ಬಿಡುತ್ತೆ, ಹರಡ್ಕೊಬಿಡುತ್ತೆ ಬ್ಲ್ಯಾಕ್ ಕಲರು. ಹಾಗಾಗಿ ಏನು ಮಾಡೋದಂತ ಬರೆಯೋದ ಬೇಡವಾ ಅಂತ ಯೋಚನೆ ಮಾಡಿ ಮಾಡಿ ಕೊನೆಯದಾಗಿ ಈ ಥರ ಚಿಕ್ಕದಾಗೆ ಬರೆದೆ. ಕರೆಕ್ಟಾಗಿ ಬಂದಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ಚಿಕ್ಕದಾಗಿ ಬರೆದೆ. ಫೈನಲಾಗಿ ಈ ಥರ ಕಾಣ್ತಿದ್ದ. ಒಂದು ಸ್ವಲ್ಪ ಟೈಮ್ ಬೇರೆ ಆಗಿಬಿಟ್ಟಿತ್ತು ಸ್ಕೂಲಿಗೆ ಹೋಗೋದಕ್ಕೆ, ಇವನ್ನೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಸ್ವಲ್ಪ ಲೈಟಾಗಿ ಒಂದೆರಡು ವೀಡಿಯೋ ಮತ್ತು ಫೋಟೋಸ್ನ ತೆಕ್ಕೊಂಡೆ. ಫೋಟೋ ತೆಕ್ಕೋತೀನಿ, ಸ್ವಲ್ಪ ಪೋಸ್ ಕೊಡು ಅಂದರೆ ನೋಡ್ತಾ ಇರ್ಬೋದು ಹೆಂಗೆ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ಅಂತ. ಸರಿಯಾಗಿ ನಿಂತ್ಕೋತಾನೆ ಇರಲಿಲ್ಲ ಒಂದು ಸೆಕೆಂಡು ಕೂಡ. ಇಬ್ಬರೂ ಸ್ಮೈಲ್ ಮಾಡಂದರೆ ಬಾಯಿನ ಆ ಮಾಡ್ತಾಯಿದ್ದ. ಹಾಗಾಗಿ ಜಾಸ್ತಿ ಏನೂ ಫೋಟೋ ವೀಡಿಯೋಸ್ ತೊಗೊಳಕ್ಕಾಗಿಲ್ಲ, ಟೈಮ್ ಆಗೋಗಿತ್ತು ಆಲ್ರೆಡಿ. ಎಂಟು ಮುಕ್ಕಾಲು ಆಗ್ಬಿಟ್ಟಿತ್ತು ಇವತ್ತು ಸ್ಕೂಲಿಗೆ ಹೊರಡೋ ಅಷ್ಟರಲ್ಲಿ. ಯಾರೂ ಇರಲ್ವೇನೋ, ಎಲ್ಲರೂ ಹೊರಟೋಗಿರ್ತಾರೆ, ನಾವೇ ಲಾಸ್ಟಲ್ಲಿ ಹೋಗ್ಬೇಕೇನೋ ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಇವತ್ತು ಈ ಥರ ಕಾಂಪಿಟೇಷನ್ ಇದ್ದಿದ್ದರಿಂದ ಏನೋ ಎಲ್ಲರೂ ರೆಡಿ ಮಾಡಿಕೊಂಡು ಕರ್ಕೊಬರೋದು ಸ್ವಲ್ಪ ಲೇಟ್ ಲೇಟಾಗೆ ಬರ್ತಿದ್ರು. ನಾವು ಹೋದ್ಮೇಲೂ ಕೂಡ ಒಬ್ಬೊಬ್ಬರು ಬರ್ತಿದ್ರು ಹಿಂದೆ.
ಅಪ್ಪು ಬಾಯ್.
ಇನ್ನು ಹೋಗೋದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಲೇಟ್ ಆಗಿದ್ದರಿಂದ ಇಲ್ಲಿ ಯಾರೂ ಇರಲಿಲ್ಲ. ಸ್ವಲ್ಪ ಬೇಗನೆ ಹೋಗಿದ್ರೆ ಕರೆಕ್ಟ್ ಟೈಮಿಂಗ್ಸ್ಗೆ ಅವರೇ ಬಂದು, ಅಂದರೆ ಸೆಕ್ಯೂರಿಟಿ ಅವರೆಲ್ಲ ಇರ್ತಾರಲ್ಲ ಸ್ಕೂಲಲ್ಲಿ, ಅವರೇ ಬಂದು ಕರ್ಕೊಂಡು ಹೋಗ್ತಿದ್ರು ಇಲ್ಲಿ ಗೇಟ್ ಹತ್ರನೇ ಬಂದು. ಹಾಗಾಗಿ ಇಲ್ಲದೆ ಇರೋ ಕಾರಣ ನಾನೇ ಒಳಗಡೆ ಗಂಟ ಹೋಗಿ ಬಿಟ್ಟು ಬಂದೆ. ನೋಡ್ತಾ ಇರ್ಬೋದು ಮಳೆನೇ, ಬೆಳಿಗ್ಗೆನೇ ಮಳೆ ಬಂದು ಎಷ್ಟೊಂದೆಲ್ಲ ತೇವ ಎಲ್ಲ ಆಗಿತ್ತಂತೇಳಿ ಎಲ್ಲರೂ ಕೂಡ ಒಬ್ಬೊಬ್ಬರೇ ಇನ್ನೂ ಬರ್ತಾನೆ ಇದ್ದರು. ಆಲ್ಮೋಸ್ಟ್ ನಾನು ನೋಡಿದಾಗೆ ಎಲ್ಲರೂ ಕೂಡ ಜಾಸ್ತಿ bhagat singh ಅವ್ರ ಥರನೇ ಡ್ರೆಸ್ ಮಾಡ್ಕೊಂಡು ಬಂದಿದ್ದರು. ಅದು ಸ್ವಲ್ಪ ಸಿಂಪಲ್ಲಾಗಿದೆ ಡ್ರೆಸ್ ಅಂತ ಹೇಳಿನೋ ಏನೋ ಗೊತ್ತಿಲ್ಲ. ಹಾಗೆ ನಾನು ಅಪ್ಪನೂ ಕೂಡ ಬಿಟ್ಟು ನಾವು ಇಲ್ಲೇ ದೇವಸ್ಥಾನಕ್ಕೆ ಬಂದಿದ್ದೀವಿ.
ತುಳಿ ಅದ್ರ ಮೇಲೆ ಬಾ, ಅದ್ರ ಮೇಲೆ ಬಾ, ಏನಾಗಲ್ಲ ಅದು.
ಈ ದೇವಸ್ಥಾನ ಬಂದು ಸ್ಕೂಲಿಗೆ ತುಂಬ ಹತ್ರನೇ, ಹತ್ತಿರ ಅನ್ನೋದಕ್ಕಿಂತ ಪಕ್ಕದಲ್ಲೇ ಇದೆ, ಸ್ಕೂಲಿನ ಪಕ್ಕದಲ್ಲೇ ದೇವಸ್ಥಾನ ಇದೆ. ಈ ದೇವಸ್ಥಾನ ಬಂದು ಅಂಬೆ ಮಾತಾ ದೇವಸ್ಥಾನ ಅಂತೇಳಿ ಕರೀತಾರೆ ಇಲ್ಲಿ ಈ ಕಡೆ. ಅಂದರೆ ನೋಡೋದಕ್ಕೆ ಚಾಮುಂಡೇಶ್ವರಿ ದೇವಸ್ಥಾನ ಥರ ಇದೆ ನಮಗೆ. ಈ ಕಡೆ ಎಲ್ಲ ಏನಪ್ಪ ಅಂದರೆ ದೇವಸ್ ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೇವಸ್ಥಾನದಲ್ಲಿ ಶಿವಲಿಂಗ, ಶಿವಲಿಂಗದ ಪೂಜೆ ಇರುತ್ತೆ. ಈ ಕಡೆ ಜಾಸ್ತಿ ಶಿವನ ಪೂಜೆನ ಮಾಡ್ತಾರೆ. ಇನ್ನು ನನ್ನ ಹಸ್ಬೆಂಡು ನನ್ನ ಚರಿನ ದೇವಸ್ಥಾನಕ್ಕೆ ಬಿಟ್ಟು ಅವ್ರಿಗೆ ಸ್ವಲ್ಪ ಕೆಲಸ ಇದೆ ಅಂತೇಳಿ ಆಫೀಸ್ ಹತ್ರ ಹೋಗಿದ್ರು.
ಇನ್ನು ಪಪ್ಪ ಬರಲಿಲ್ಲ,
ಹ್ಮ್.
ಬರಲಿ ಇರು. ಏನದು
ಓಕೆ ಓಕೆ.
ನೀನು ಹಾಕೊಂಡ ಇದು? ನೋಡಿ ಚಾಕ್ಲೇಟ್ ಎಷ್ಟೊಂದು ಕೊಟ್ಟು.
ಹಾಂ.
ನೀನು ತೋರ್ಸು, ನಿನಗೂ ಕೊಟ್ರಾ?
ಹ್ಮ್.
ತೋರ್ಸು. ವಾವ್, ಸರಿ. ಯಾರು ಕೊಟ್ಟಿದ್ದು?
ಅದು ಹಾಂ.
ಯಾರು ಕೊಟ್ಟಿದ್ದು? ಯಾರು ಸ್ವಾಮಿಗಳು?
ಅಮ್ಮ, ಇದು ಕೊಡ್ತಾರಮ್ಮ ನಂಗೆ.
ಹ್ಞೂ ಹ್ಞೂ ಕೊಟ್ಟವ್ರಾ?
ಇದೊಂದು. ಹ್ಞೂ.
ಸರಿ ಹೋಗೋಣ ಇರು, ಪಪ್ಪ ಬರಲಿ,
ಹ್ಞೂ.
ಹೋಗೋಣ. ನಾನು ಚರಿ ಇಬ್ಬರೇ ದೇವಸ್ಥಾನಕ್ಕೆ ಬಂದಿದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ವಿ. ಇನ್ನೂ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅದಕ್ಕೋಸ್ಕರ ಅವ್ರಿಗಾಗೇನೆ ವೆಯ್ಟ್ ಮಾಡ್ತಾಯಿದ್ದು. ಸ್ವಲ್ಪ ಹೊತ್ತಿಗೇನೆ ಬಂದರು. ಇಲ್ಲಿ ದೇವಸ್ಥಾನದ ಆಚೆ ಕಡೆ ಹಣ್ಣುಗಳನ್ನೆಲ್ಲ ಮಾರ್ತಿದ್ರು, ಹಾಗಾಗಿ ಹಣ್ಣನ್ನ ತಗೊತಿದ್ದಾರೆ. ಬೆಳಗ್ಗೆನೆ ಈ ಥರ ದೇವಸ್ಥಾನಕ್ಕೆ ಬಂದರೆ ಒಂಥರ ಕಾಮ್ ಫೀಲ್ ಇರುತ್ತೆ, ದಿನ ಪೂರ್ತಿ ಆ್ಯಕ್ಟಿವ್ ಆಗಿರ್ಬೋದು, ಒಂಥರ ಮನಸ್ಸಿಗೆ ನೆಮ್ಮದಿಯಾಗಿತ್ತು. ಇವ ಅವತ್ತಿಂದ ತುಂಬ ದಿನದಿಂದ ಅನ್ಕೊತಾ ಇದ್ದೆ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕಂತ ಹೇಳಿ. ಸಮ್ ರೀಸನ್ಸಿಂದ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಬೆಳಿಗ್ಗೆನೆ ಬಂದಿದ್ವಿ, ಒಂದು ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಇನ್ನು ಹಣ್ಣುಗಳನ್ನೆಲ್ಲ ತಗೊಂಡು ಮನೆಗೆ ಹೋದ್ವಿ ನಾವು. ಮಳೆ ಸ್ವಲ್ಪ ಕಮ್ಮಿ ಇತ್ತು ಅವತ್ತು.
ಅಪ್ಪು ಎಲ್ಲದ ಅಣ್ಣ
ಇನ್ನು ಸ್ಕೂಲ್ಗೆ ಹೋಗಲ್ಲ.
ಸ್ಕೂಲ್ಗೆ ಹೋದ್ನಾ? ಅಣ್ಣ ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ದ ಇವತ್ತು?
ಹಾಂ, ಹೊಸ.
ಹೊಸ ಡ್ರೆಸ್ಸು ಚೆನ್ನಾಗಿದ್ನಾ?
ಹಾಂ.
ಚೆನ್ನಾಗಿ ಕಾಣ್ತಾ ಇದ್ನಾ ಅಣ್ಣ?
ಹಾಂ.
ಟೋಪಿ ಹಾಕ್ಕೊಂಡಿದ್ದ ತಾನೇ?
ಹಾಂ.
ಚೆನ್ನಾಗಿತ್ತಾ?
ಹಾಂ, ಚೆನ್ನಾಗಿತ್ತೆ.
ನಿನಗೂ ಹಾಕ್ಕೊಡ್ಬೇಕಾ ಆ ಥರ ಡ್ರೆಸ್ ಎಲ್ಲ?
ಹಾಂ.
ಹಾಂ, ಹಾಕ್ಕೊಡ್ಬೇಕಾ?
ಹಾಂ.
ಹಾಕ್ಕೊಡ್ಬೇಕಾ ಬೇಡವಾ?
ಹಾಂ.
ನೀನು ಸ್ಕೂಲ್ಗೆ ಹೋಯ್ತೀಯಲ್ಲ, ಕೊಟ್ಬಿಡೋದಾರ ಕೊಟ್ಟಂತ.
ನೀನು ಸ್ಕೂಲ್ಗೆ ಹೋಯ್ತೀಯಲ್ಲ ನೆಕ್ಸ್ಟ್ ಇಯರಿಂದ?
ಹಾಂ.
ಪನ್ನೀರ್ ತಿನ್ಬಿಟ್ಟು ದೊಡ್ಡವಳಾಗ್ಬಿಟ್ಟು ಸ್ಕೂಲ್ಗೆ ಹೋಯ್ತೀಯಲ್ಲ, ಹ್ಞೂ ಆವಾಗ ನಿನಗೂ ಆ ಥರ ಎಲ್ಲ ಡ್ರೆಸ್ ಹಾಕ್ಕೊಡ್ತೀನಿ, ಆಯಿತಾ?
ಹಾಂ. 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 ಹಾಂ.
ಹಾಂ, ಓಕೆನಾ?
ಹಾಂ.
ಹ್ಞೂ ಸರಿ. ಈಗ ಎಲ್ಲೋಗಿದ್ದ ಅಣ್ಣ ಸ್ಕೂಲ್ಗೆ ಬಿಟ್ಬಿಟ್ಟು?
ಹಾಂ, ಸ್ಕೂಲ್ ಬಿಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ.
ಹಾಂ, ದೇವಸ್ಥಾನಕ್ಕೆ ಹೋಗಿದ್ದ ತಾನೇ?
ಹಾಂ, ದೇವಸ್ಥಾನಕ್ಕೆ ಹೋಗ್ತೀನಿ.
ಹ್ಞೂ, ದೇವಸ್ಥಾನದಿಂದ ವಾಪಸ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಆಮೇಲೆ ಆಮೇಲೆ ದೋಸ್ತನ ಮುಗಿದು
ಯಾಕೆ ಸೈಲೆಂಟು ಮಗು ಪಾಪು?
ಹಾಂ ಹಾಂ
ದೋಸೆನ ಹಿಂಗ ಹಿಂಗ ಬಾಯ್.
ಹಾಗೆ ಈಗ ಬರ್ತಿರುವಂಥ ಫೋಟೋಗಳನ್ನ ನೋಡ್ತಾ ಇರ್ಬೋದು. ಈ ಫೋಟೋಗಳು ಬಂದು ಲಾಸ್ಟ್ ಇಯರ್ ಇಂಡಿಪೆಂಡೆನ್ಸ್ ಡೇಲಿ ತೆಗೆದಿದ್ದಂಥದ್ದು. ಲಾಸ್ಟ್ ಇಯರು ಸುಭಾಷ್ ಚಂದ್ರ ಬೋಸ್ ಅವ್ರ ಥರ ರೆಡಿ ಮಾಡಿದ್ದೆ ನಾನು ಅಪ್ಪುಗೆ. ಹಾಗಾಗಿ ಸ್ವಲ್ಪ ಫೋಟೋಸ್ನ ತೆಕ್ಕೊಂಡಿದ್ದೆ, ಅದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ನೋಡ್ತಾ ಇದ್ರೆ ನನಗೆ ಒಂಥರ ಖುಷಿ ಆಗ್ತಾಯಿದೆ, ಲಾಸ್ಟ್ ಇಯರ್ ಹೇಗಿದ್ದ ಅಪ್ಪು ಮತ್ತು ಹೀಗೆ ಹೇಗಿದ್ದಾನೆ ಅಂತ ಹೇಳಿ. ಮಕ್ಕಳು ಎಷ್ಟೆಷ್ಟು ಬೇಗ ಬೆಳೆದು ದೊಡ್ಡೋರಾಗ್ಬಿಡ್ತಾರೆ ಅಂತ ಈ ಥರ ಫೋಟೋಸ್ ವೀಡಿಯೋಸ್ ಏನಾದರೂ ನೋಡ್ತಿದ್ರೆ ನಮ್ಗೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತೇ ಆಗಲ್ಲ.
ಹಾಂ, ಸೆಲ್ಯೂಟ್ ಹೊಡಿ. ಗುಡ್.
ನೋಡ್ತಾ ಇರ್ಬೋದು, ಲಾಸ್ಟ್ ಇಯರ್ ಅಪ್ಪುಗೆ ಈ ಥರ ಲೆಫ್ಟ್ ರೈಟ್ ಮಾಡೋದಕ್ಕೂ ಬರ್ತಾ ಇರಲಿಲ್ಲ. ಅವ್ರ ಪಪ್ಪ ಈ ಥರ ಮಾಡು ಈ ಥರ ಮಾಡು ಅಂತ ಹೇಳಿ ವೀಡಿಯೋ ಮಾಡ್ಕೊತಿದ್ದೆ ನಾನು. ಹಾಗಾಗಿ ಮಾಡೋದನ್ನು ಹೇಳ್ಕೊಡ್ತಾಯಿದ್ರು ಅವನಿಗೆ. ಲೆಫ್ಟ್ ರೈಟ್ ಮಾಡೋಕೆ ಕೂಡ ಬರ್ತಾ ಇರಲಿಲ್ಲ. ಆದರೆ ಈಗ ನೋಡ್ಬೋದು ಎಷ್ಟು ನನಗೆ ಮಾತನ್ನ ಕೊಡ್ತಾನೆ, ಅಷ್ಟು ಬೆಳೆದು ಬಿಡ್ತಾರೆ ಮಕ್ಳುಗಳು, ಎಷ್ಟು ಬೇಗ ಬೆಳೆದು ಬಿಡ್ತಾರೆ ಅಂತ ಗೊತ್ತೇ ಆಗಲ್ಲ. ಹಾಗೆ ಇವತ್ತು ಸ್ಕೂಲಿಂದ ವಾಪಸ್ ಕರ್ಕೊಬರೋಕ್ಕೂ ಕೂಡ ನಾನು ಹೋಗಿದ್ದೆ ಜೊತೆಯಲ್ಲಿ. ಅಂದರೆ ಬೇರೆ ಮಕ್ಕಳೆಲ್ಲ ಯಾವ ರೀತಿಯಾಗಿ ರೆಡಿಯಾಗಿ ಬಂದಿರ್ತಾರೋ ಅನ್ನೋದನ್ನು ನೋಡೋಣ ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಾನು ಕೂಡ ಹೋಗಿದ್ದೆ ವಾಪಸ್ ಕರ್ಕೊಂಡು ಬರೋದಕ್ಕೆ.
ಟೋಪಿ ಅಲ್ಲ, ಟೋಪಿ ಹಾಕೋ, ಹಾಕೊಳ್ಳು, ಒಂದು ಫೋಟೋ ತಕೊಡ್ತೀನಿ. ಸರಿ, ಮೀಸೆ ಹೊಡ್ಸೋ, ಇದು ಏನಾಗದ? ಸರಿ, ಟೋಪಿ ಹಾಕೋ, ನೋಡ್ತೀನಿ. ಟೋಪಿ ಹಾಕೋ, ಟೋಪಿ ಹಾಕೋ, ನೋಡ್ತೀನಿ. ಸರಿ ಮ್ಯಾಮ್, ಬಾಯ್ ಹೇಳು. ಹೇಳು, ಹತ್ರಕ್ಕೆ ಹೋಗು, ಹತ್ರಕ್ಕೆ ಹೋಗು, ಹತ್ರಕ್ಕೆ.
ನನ್ನನ್ನು ನೋಡಿದ ಕೂಡಲೇ ಅವನಾಗ ಅವನೇ ಹೇಳ್ತಾ ಇದ್ದ, ಅಮ್ಮ ಮೀಸೆ ಎಲ್ಲ ಹೊರಡ್ಸ್ಕೊಬಿಟ್ಟಿದ್ದೀನಿ, ಹೊರಟೋಗಿದೆ ಅಂತ ಹೇಳಿ, ಹೋಗಲಿ ಬಿಡು ಅಂತ ಹೇಳಿ ಸುಮ್ಮನಾದೆ. ಅಂದರೆ ಎಲ್ಲ ಮಕ್ಕಳು ಕೂಡ ರೆಡಿಯಾಗಿ ಬಂದಿರಲಿಲ್ಲ ಕಾಂಪಿಟೇಷನ್ಗೆ. ಯಾರ್ಯಾರು ನೇಮ್ ಕೊಟ್ಟಿದ್ರು ಅವ್ರು ಮಾತ್ರನೇ ರೆಡಿಯಾಗಿ ಹೋಗಿದ್ರು. ಹಾಗಾಗಿ ಎಲ್ಲರೂ ಕೂಡ ಯೂನಿಫಾರ್ಮಲ್ಲೇ ಇದ್ದರು ತುಂಬ ಜನ ಮಕ್ಕಳು. ಸ್ವಲ್ಪ ಜನ ಅಷ್ಟೇ ಈ ಥರ ರೆಡಿಯಾಗಿ ಹೋಗಿದ್ದಿದ್ದು. ಈ ಕಾಂಪಿಟೇಷನ್ಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಈ ಥರ ಡ್ರೆಸ್ನೆಲ್ಲ ಹಾಕೊಂಡು ಹೋಗೋದಕ್ಕೆ, ಅವ್ರಿಗೆ ಮಾತ್ರ ಹೆಸರು ಕೊಟ್ಟು ಬರೆಸಿ ಮುಂಚೆನೇ ಆಮೇಲೆ ಈ ಥರ ಕಾಂಪಿಟೇಷನ್ನ ಅಟೆಂಡ್ ಮಾಡೋದಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಹಾಕೋ ಬಂದಿರಲಿಲ್ಲ. ಹಾಗೆ ನಿಂತ್ಕೊ ಸ್ವಲ್ಪ ಫೋಟೋ ತೆಗಿತೀನಿ ಅಂತ ಹೇಳಿ ನಿಲ್ಲಿಸಿದ್ದೆ.
ಶೂಲೇಸ್ ಇಲ್ಲದ ಸರದಾರ ತಿರುಗಿ ಹಂಗೆ. ಹಾ, ಒಂದ್ ಫೋಟೋ ಪ್ಲೀಸ್.
ರೋಡಲ್ಲಿ ನಿಂತ್ಕೊಂಡು ಫೋಟೋ. ಹಾ ನೋಡ್ರಿ.
ಹಾ, ಮೊಬೈಲ್ ಉದ್ದ ಹಿಡ್ಕೊಂಡ್ ತೆಗಿ.
ಭಗತ್ ಸಿಂಗ್ ಅವರೇ ಸ್ವಲ್ಪ ಈ ಕಡೆ ನೋಡ್ತೀರಾ? ಏನ್ ಹೇಳ್ತಾ ಇದ್ಯ ಹೇಳು.
ಇವಾಗ ಹೋದ್ಮೇಲೆ ಈ ಡ್ರೆಸ್ ಬಿಚ್ಬಿಟ್ಟು.
ಹಾ.
ಮತ್ತು ಅನ್ಕೋಬೋದು ನೀವು, ಇದನ್ನೆಲ್ಲ ಏನು ಇಷ್ಟೊಂದು ವೀಡಿಯೋ ಎಲ್ಲ ಮಾಡಿ ಹಾಕೋ ಅವಶ್ಯಕತೆ ಇತ್ತಾ, ಏನಕ್ಕೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಹೇಳಿ ಅನ್ಕೋಬೋದು. ಬಟ್ ಅದು ನಿಮಗೆ ಹಾಗೆ ಅನಿಸುತ್ತೆ, ನನಗೆ ನಮಗೆ ಆ್ಯಸ್ ಎ ಪೇರೆಂಟ್ ಆಗಿ ಆ ಥರ ಫೀಲ್ ಆಗೋದೇ ಇಲ್ಲ. ಈ ವರ್ಷ ಈ ಥರ ಇರೋ ಮಕ್ಕಳು ನೆಕ್ಸ್ಟ್ ಇಯರು ಇನ್ನೂ ಬೇರೆ ಥರನೇ ಚೇಂಜ್ ಆಗಿಬಿಟ್ಟಿರ್ತಾರೆ. ಆವಾಗ ಅದನ್ನು ನೋಡೋದಕ್ಕೆ ನಮಗೆ ಖುಷಿ ಆಗುತ್ತೆ, ಹಿಂದೆ ಯಾವ ರೀತಿ ಇದ್ದರು ಅಂತೇಳಿ ಮೆ ಸ್ವಲ್ಪ ಒಂಥರ ಮೆಮೊರಬಲ್ ಆಗಿ ಇರುತ್ತೆ ಅಂತ ಹೇಳಿ ವೀಡಿಯೋನ ಮಾಡ್ಕೊಂಡಿರೋದಷ್ಟೇ. ಈ ಥರ ಯೂಟ್ಯೂಬಲ್ಲಿ ಯಾವುದಾದ್ರೂ ಒಂದರಲ್ಲಿ ಇದ್ದರೆ ಒಂದು ಎಷ್ಟು ವರ್ಷ ಬಿಟ್ಟಾದರೂ ನೋಡಿದ್ರೂ ಕೂಡ ಅದು ಮೆಮೊರಿಯಾಗಿ ಉಳಿದಿರುತ್ತೆ ಅನ್ನೋದಕ್ಕೋಸ್ಕರ ವೀಡಿಯೋ ಎಲ್ಲ ಮಾಡಿ ಹಾಕಿದ್ದೀನಿ ಅಷ್ಟೇ. ಮತ್ತು ಮನೆಗೆ ಬಂದು ದೃಷ್ಟಿಯೆಲ್ಲ ಕೂಡ ತೆಗೆದೆ, ಯಾಕಂದರೆ ನನ್ನದೇ ದೃಷ್ಟಿ ಬಿದ್ದಿತ್ತು ಅವನಿಗೆ ಅನಿಸ್ತಾಯಿತ್ತು. ಬೇರೆಯವ್ರದಕ್ಕಿಂತ ಅಮ್ಮನ ದೃಷ್ಟಿ ಬೇಗ ಬೀಳುತ್ತಂತೆ ಮಕ್ಕಳಿಗೆ, ಹಾಗಾಗಿ ದೃಷ್ಟಿ ಕೂಡ ತೆಗೆದೆ. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. ಮಾಡಿ, ಶೇರ್ ಮಾಡಿ, subscribe ಮಾಡಿ. ಬಾಯ್ ಬಾಯ್.